ನವರಾತ್ರಿಯ ಕೊನೆಯ ದಿನ ಅಂದ್ರೆ ಒಂಬತ್ತನೇ ದಿನ ನಾವು ಆಯುಧ ಪೂಜೆಯನ್ನ ಮಾಡ್ತೀವಿ. ಆ ದಿನ ಪುಸ್ತಕಗಳಿಗೆ, ವಾಹನಗಳಿಗೆ ಹಾಗೂ ಅನೇಕ ವಸ್ತುಗಳಿಗೆ ಪೂಜೆ ಮಾಡ್ತೀವಿ. ಯಾಕೆ ತಿಳ್ಕೊಬೇಕಾ? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ, ಹರೇ ರಾಮ್. ಅಯುಧ ಪೂಜೆ ಅಂದರೆ ಉಪಕರಣಗಳನ್ನು ಪೂಜಿಸುವುದು. ಈ ದಿನ ನಾವು ನಮ್ಮ ಜೀವನದಲ್ಲಿ ಸಹಾಯ ಮಾಡುವ ಪುಸ್ತಕಗಳು, ವಾಹನಗಳು, ಯಂತ್ರಗಳು, ಸಂಗೀತ ಉಪಕರಣಗಳು, ಶಸ್ತ್ರಾಸ್ತ್ರಗಳು ಮೊದಲಾದವುಗಳನ್ನು ಪೂಜಿಸುತ್ತೇವೆ. ಇದರಿಂದ ಯಶಸ್ಸು ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ. ಅತ್ಯಂತ ಪ್ರಸಿದ್ಧ ಕಥೆ ಎಂದರೆ ಮಹಿಷಾಸುರನ ಮೇಲೆ ದೇವಿ ದುರ್ಗೆಯ ಜಯ. ನವರಾತ್ರಿ ಅವಳ ಹತ್ತು ದಿನಗಳ ಯುದ್ಧವನ್ನು ಆಚರಿಸುತ್ತದೆ. ಅಯುಧ ಪೂಜೆ ಆ ವಿಜಯವನ್ನು ನೆನಪಿಸುತ್ತದೆ. ಈ ದಿನ ಉಪಕರಣಗಳು ಮತ್ತು ಶಸ್ತ್ರಗಳನ್ನು ಪೂಜಿಸುವುದು ಸತ್ಯ ಮತ್ತು ಧರ್ಮದ ಜಯವನ್ನು ನಮಗೆ ನೆನಪಿಸುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ಮಹಾಭಾರತದಲ್ಲಿ ಪಾಂಡವರು ತಮ್ಮ ಶಸ್ತ್ರಗಳನ್ನು ವನವಾಸದ ಸಮಯದಲ್ಲಿ ಶಮಿ ಮರದಲ್ಲಿ ಅಡಗಿಸಿದ್ದರು. ವಿಜಯದಶಮಿಯಂದು ಅವರು ಶಸ್ತ್ರಗಳನ್ನು ಹಿಂತೆಗೆದು ಪೂಜಿಸಿ ಯುದ್ಧಕ್ಕೆ ಹೋದರು ಮತ್ತು ಜಯ ಸಾಧಿಸಿದರು. ಇದೇ ಕಾರಣಕ್ಕೆ ಶಸ್ತ್ರಗಳು ಮತ್ತು ಶಮಿ ಮರವನ್ನು ಪೂಜ್ಯವೆಂದು ಪರಿಗಣಿಸಲಾಗುತ್ತದೆ. ಇಂದಿಗೂ ರೈತರು ಹೊಲದ ಸಾಧನಗಳನ್ನು, ವಿದ್ಯಾರ್ಥಿಗಳು ಪುಸ್ತಕಗಳನ್ನು, ಕರಕುಶಲಕಾರರು ತಮ್ಮ ಉಪಕರಣಗಳನ್ನು ಪೂಜಿಸುತ್ತಾರೆ. ಅದೇ ರೀತಿಯಲ್ಲಿ ನಾವು ನಮ್ಮ ವಾಹನಗಳು ಮತ್ತು ಯಂತ್ರಗಳನ್ನು ಪೂಜಿಸುತ್ತೇವೆ. ಅಯುಧ ಪೂಜೆ ಕೇವಲ ಆಚಾರವಲ್ಲ, ಇದು ಕೃತಜ್ಞತೆ ತೋರಿಸುವ ದಿನ. ನಮಗೆ ಉಪಯೋಗವಾಗುವ ವಸ್ತುಗಳಿಗೆ ನಾವು ಕೊಡುವ ಗೌರವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.